ಸ್ವಾಗತ. ಇವತ್ತು ನಾವು ಬ್ರಾಹ್ಮಿ ನದಿ ಉಗಮ ಸ್ಥಾನದಲ್ಲಿದ್ದೀವಿ. ಇದನ್ನ ಶ್ರೀ ಕಮಂಡಲ ಗಣಪತಿ ಕ್ಷೇತ್ರ ಅಂತ ಹೇಳ್ತಾರೆ. ಇದು ಕೊಪ್ಪದಿಂದ 3 ಕಿಲೋಮೀಟರ್ ದೂರದಲ್ಲಿರುವಂತಹ ಈ ಬ್ರಾಹ್ಮಿ ನದಿ ಉಗಮ ಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಏನು ಅಂದ್ರೆ
ಹೊಸನಗರ ನನ್ನ ಊರು. ನಾನು ನಮ್ಮ ಅಕ್ಕನ ಮನೆಗೆ ಬಂದೆ. ಇಲ್ಲಿ ಕಮಂಡಲ ಕ್ಷೇತ್ರ, ಈ ಕಮಂಡಲ ಕ್ಷೇತ್ರ ಪಾರ್ವತಿ ತಪಸ್ಸು ಮಾಡಿದ ಜಾಗ. ಮತ್ತು.
ಮಹಿಮೆ ಏನಂತ ಹೇಳಿದ್ರೆ, ಬಾಯಿ ಬರ್ದಿದ್ದ ಮಕ್ಕಳು ಅಥವಾ ಕೈ ಕಾಲು ಇಲ್ದಿದ್ದ ಮಕ್ಕಳು, ಇಂಥವರಿಗೆ 21 ದಿವಸ ಇದನ್ನ ತೀರ್ಥ ರೂಪದಲ್ಲಿ ಕೊಟ್ಟರೆ ಅವರಿಗೆ ಗುಣಮುಖ ಆಗುತ್ತೆ ಅಂತ ವಾಡಿಕೆ ಇದೆ. ಅದು ಏನೇ ಬರಲಿ, ಒಂದು ಹುಲ್ಲು ಕಡ್ಡಿ ಕಸ ಏನು ಬರಲ್ಲ, ಪವಿತ್ರವಾದ ನೀರಿದು.
ಗಣಪತಿಯನ್ನ ನೋಡಿದ್ರಿ, ಆ ಗಣಪತಿಯ ಬುಡದಿಂದ ಬರುವಂತಹ ಬ್ರಾಹ್ಮಿ ನದಿಯ ಉಗಮವನ್ನು ನೋಡಿದ್ರಿ. ಇದು ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ Chandrasutha ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಕಮಂಡಲ ಗಣಪತಿ ದೇವಸ್ಥಾನವನ್ನ ನೋಡುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ವಿ. ನಿಮಗೂ ಕೂಡ ದೇವಸ್ಥಾನ ತೋರಿಸ್ತೀವಿ. ಇದು ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಕೆಸವೆ ಗ್ರಾಮದಲ್ಲಿದೆ. ಈ ಒಂದು ದೇವಸ್ಥಾನ ಬಹಳ ಪುರಾತನವಾದ ದೇವಸ್ಥಾನ ಆಗಿದೆ. ಇದು ಕೊಪ್ಪದಿಂದ ನೀವು ಸಿದ್ದರಮಠಕ್ಕೆ ಹೋಗುವಂತ ರಸ್ತೆಯಲ್ಲಿ ಈ ದೇವಸ್ಥಾನ ಬರುತ್ತೆ. ಈ ದೇವಸ್ಥಾನ ಸಮುದ್ರ ಮಟ್ಟದಿಂದ 763 ಮೀಟರ್ ಎತ್ತರದಲ್ಲಿ ಈ ಒಂದು ದೇವಸ್ಥಾನ ಇದೆ. ಈ ಪಾರ್ವತಿಗೆ ಶನಿಗ್ರಹನ ದೋಷದಿಂದಾಗಿ ಆ ಒಂದು ದೋಷವನ್ನು ನಿವಾರಣೆ ಮಾಡೋಕ್ಕೋಸ್ಕರ ಮೃಗವಧೆಯಲ್ಲಿ ತನ್ನ ತಪಸ್ಸನ್ನು ಕೂರ್ಬೇಕು ಅಂತ ನಿರ್ಧಾರ ಮಾಡಿ ಈ ಒಂದು ಪ್ರದೇಶದಲ್ಲಿ ಒಂದು ಗಣೇಶನ ಮೂರ್ತಿಯನ್ನ ಸ್ಥಾಪನೆ ಮಾಡಿ ಮೊದಲು ಪೂಜೆ ಮಾಡಿ ನಂತರ ತಪಸ್ಸಿಗೆ ಕೂರುವ ಒಂದು ಪ್ರಯತ್ನವನ್ನ ಮಾಡ್ತಾಳೆ. ಅವಾಗ ಇದನ್ನು ಕಂಡಂತ ಬ್ರಹ್ಮದೇವ ಪ್ರತ್ಯಕ್ಷನಾಗಿ ತನ್ನ ಕಮಂಡಲಿನಿಂದ ನೀರನ್ನು ಚಿಮುಕಿಸುತ್ತಾನೆ. ಆ ಒಂದು ಚಿಮುಕಿಸುವ ಸಂದರ್ಭದಲ್ಲಿ ಏನಂದ್ರೆ ಗಣೇಶನ ಬುಡದಲ್ಲಿ ಆ ನೀರು ಚಿಮ್ಮುತ್ತೆ. ಅಂದಿನಿಂದ ಈ ನದಿಯನ್ನ ನಾವು ಬ್ರಾಹ್ಮಿ ನದಿ ಅಂತ ಕರೆಯಲಾಗ್ತದೆ. ನಂತರ ಅಲ್ಲಿ ಈ ಬ್ರಹ್ಮನ ಕಮಂಡಲದಿಂದ ಬಂದಂತ ನೀರಾದ್ರಿಂದ ಇದನ್ನು ಕಮಂಡಲ ಗಣಪತಿ ಅಂತ ಈ ಇತ್ತೀಚೆಗೆಲ್ಲ ಕರೆಯಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇವತ್ತು ಕಮಂಡಲ ಗಣಪತಿ ಎಂದೇ ಫೇಮಸ್ ಆಗಿದೆ ಈ ಒಂದು ಜಾಗ. ನಿಜವಾಗ್ಲೂ ಸುಂದರವಾದಂತ ಪ್ರದೇಶ. ನಿಮಗೆ ಅದರ ಚಿಕ್ಕ ವಿವರಣೆ ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ. ಬನ್ನಿ ಆ ಕಮಂಡಲ ಗಣಪತಿಯನ್ನ ನೋಡೋಣ, ಹೇಗಿದೆ ಅಂತ ನಿಮಗೂ ತೋರಿಸೋ ಚಿಕ್ಕ ಪ್ರಯತ್ನ.
ಸ್ನೇಹಿತರೆ, Chandrasutha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಬ್ರಾಹ್ಮಿ ನದಿ ಉಗಮ ಸ್ಥಾನದಲ್ಲಿದ್ದೀವಿ. ಇದನ್ನ ಶ್ರೀ ಕಮಂಡಲ ಗಣಪತಿ ಕ್ಷೇತ್ರ ಅಂತ ಹೇಳ್ತಾರೆ. ಇದು ಕೊಪ್ಪದಿಂದ 3 ಕಿಲೋಮೀಟರ್ ದೂರದಲ್ಲಿರುವಂತಹ ಈ ಬ್ರಾಹ್ಮಿ ನದಿ ಉಗಮ ಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಏನು ಅಂದ್ರೆ ಯಾವಾಗಲೂ ನೀರು ಈ ತರ ಬರ್ತಾನೆ ಇರುತ್ತೆ. ಮತ್ತೆ ಕಮಂಡಲದಿಂದ ಬಂದಂತ ನೀರು ಇಲ್ಲಿ ನೀವು ಇಲ್ಲಿಂದನೇ ಈ ಕಮಂಡಲ ಬ್ರಾಹ್ಮಿ ನದಿ ಹುಟ್ಬಿಟ್ಟು ಈಗ ನೀವು ಏನು ಮೃಗವಧಿಗೆ ಹಾಗೆ ಹರಿದು ಹೋಗುತ್ತೆ ಹುಟ್ಟುದು.
ಇಲ್ಲಿಂದ
ಹಾಗಾಗಿ ಬಹಳ ಪವಿತ್ರವಾದಂತ ನದಿ ಅಂತ ಹೇಳ್ತಾರೆ. ಬ್ರಹ್ಮನಿಂದ ವರಪಟ್ಟು ಹುಟ್ಟಿದಂತ ನದಿಗೆ ಬ್ರಾಹ್ಮಿ ನದಿ ಅಂತ ಕರೀತಾರೆ. ಈ ಭಾಗದ ಇದು ತುಂಗಾ ನದಿಯ ಉಪನದಿಯಾಗಿದೆ. ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ದೇವಸ್ಥಾನಕ್ಕೆ ಹೋಗುವ ಮೊದಲು ನಾವಿಲ್ಲಿ ಕೈಕಾಲುಗಳನ್ನು ತೊಳ್ಕೊಂಡು ಹೋಗ್ಬೇಕು, ಬಹಳ ತಣ್ಣಗಿದೆ. ಸೊ ಇದು ನಮ್ಗೆ ಏನು ಅಂತಂದ್ರೆ ಈ ಪವಿತ್ರತೆಯನ್ನು ಕಾಪಾಡಬೇಕು. ಈ ಮಲೆನಾಡಲ್ಲಿ ಹುಟ್ಟುವಂತಹ ಈ ಬ್ರಾಹ್ಮಿ ನದಿ ಇರ್ಬೋದು, ಪ್ರತಿಯೊಂದು ನದಿಗಳು ನಮಗೆ ಪಾವಿತ್ರ್ಯದ ಒಂದು ಲಕ್ಷಣ ಅಂತ ಅನ್ಸುತ್ತೆ. ಇಲ್ಲಿ ಬಹಳ ಸ್ವಚ್ಛವಾಗಿದೆ. ಅಲ್ಲಿ ಏನು ನೋಡಿದ್ರಿ, ಗಣಪತಿಯ ಮುಂಭಾಗದಲ್ಲಿ ಆ ಕಮಂಡಲ ತರ ಇರುವಂತ ಅಲ್ಲಿ ಮುಂಭಾಗದಲ್ಲಿ ಹುಟ್ಟುವಂತ ನೀರು ಹಾಗೆ ಹರಿದು ಬಂದು ಇಲ್ಲಿ ಬೃಹತ್ ಆಕಾರದಲ್ಲಿ ಬರುತ್ತೆ. ಇದು ಸದಾ ಹೀಗೆ ಬರ್ತಾ ಇರುತ್ತೆ. ಬೇಸಿಗೆಯಲ್ಲಿ ಸ್ವಲ್ಪ ಕಮ್ಮಿ ಆಗುತ್ತೆ, ಮಳೆಗಾಲ ಸ್ವಲ್ಪ ಜಾಸ್ತಿಯಾಗೆ ಬರುತ್ತೆ. ಸೊ ಬಹಳ ಸ್ವಚ್ಛವಾಗಿರುವಂತ ಈ ಬ್ರಾಹ್ಮಿ ನದಿ ನಮಗೆ ನೋಡಿದಾಗ ಏನಾಗ್ತಂದ್ರೆ, ಈ ಮಲೆನಾಡು ಭಾಗದಲ್ಲಿ ಇಂಥ ಹಲವು ನದಿಗಳು ಹುಟ್ಟಿ ಹೋಗೋದನ್ನ ನಾವು ಗಮನಿಸ್ಬೋದು. ನೀರು ಇದೇ ತರ ಬರ್ತಾನೆ ಇರುತ್ತೆ. ಈ ಇತ್ತೀಚೆಗೆ ಏನಾಗ್ತದೆ ಅಂದ್ರೆ, ಈ ಯಾತ್ರಿಕರು ಬಂದು ಇಲ್ಲೆಲ್ಲ ಗಲೀಜು ಮಾಡೋದೆಲ್ಲ ಮಾಡ್ತಾರೆ. ದಯವಿಟ್ಟು ಆ ಗಲೀಜನ್ನ ಮಾಡಬೇಡಿ. ಯಾಕಂದ್ರೆ ಆ ಮಲೆನಾಡಿನ ಸಂಸ್ಕೃತಿಯನ್ನ, ಪದ್ಧತಿಗಳನ್ನ ಉಳಿಸುವ ಪ್ರಯತ್ನವನ್ನ ಮಾಡಿ. ಆ ಟೂರ್ ಅನ್ನೋ ಒಂದು ವಿಚಾರ ಇಟ್ಕೊಂಡು ಇಲ್ಲೆಲ್ಲ ಬಂದು ಗಲೀಜೆಲ್ಲ ಮಾಡಿದ್ರೆ ಏನಾಗುತ್ತೆ, ಪಾವಿತ್ರ್ಯತೆ ಹಾಳಾಗುತ್ತೆ. ಮತ್ತೆ ಮುಂದೆ ಬರುವ ಪೀಳಿಗೆ ಮಕ್ಕಳಿಗೆ ಮತ್ತು ಪ್ರತಿಯೊಬ್ಬರಿಗೂ ಕೂಡ ಇದರಿಂದ ತೊಂದರೆ ಆಗುತ್ತೆ ಅಂತ ಈ ಮೂಲಕ ಹೇಳಬಲ್ಲೆ. ಬಹಳ ವಿಶೇಷವಾಗಿ ಮಾಡಿದ್ದಾರೆ. ಸೊ ಮುಂದೆ ಗಣಪತಿಯಿಂದ ಹರಿದಂಥ ನೀರು ಇಲ್ಲಿ ಬರುತ್ತೆ. ಸೊ ಈ ಒಂದು ಜಾಗವನ್ನು ನೋಡ್ಬೋದು. ಸೊ ಇಲ್ಲಿ ಸ್ನಾನ ಮಾಡೋದು ಎಲ್ಲ ಮಾಡೋದು ಇದು ಒಳ್ಳೆಯ ಲಕ್ಷಣಗಳಲ್ಲ. ಇದು ದೇವರ ಆ ಒಂದು ಸನ್ನಿಧಿ ಆದ್ರಿಂದ ಕೈಕಾಲು ತೊಳೆಯೋಕೆ ಮಾತ್ರ ಈ ನೀರನ್ನು ಉಪಯೋಗಿಸೋದು ಬಹಳ ಒಳ್ಳೆಯದು. ಇದು ಬ್ರಾಹ್ಮಿ ನದಿ ಉಗಮ ಸ್ಥಾನ. ಇದು ಕೊಪ್ಪಳದಿಂದ ಕೆಲವು ಕಿಲೋಮೀಟರ್ ದೂರದಲ್ಲಿರೋದ್ರಿಂದ ಯಾರಿಗೂ ಬೇಕಾದ್ರೆ ಬರ್ಬೋದು. ನಿಮಗೆ ರಸ್ತೆ ಬದಿಯಲ್ಲಿ ಕೊಪ್ಪಳದಿಂದ ಬಂದ್ರೆ ಎಡಭಾಗದಲ್ಲಿ ಒಂದು ಆರ್ಚ್ ಕಾಣುತ್ತೆ. ಸೊ ಆರ್ಚಲ್ಲಿ ಬಂದರೆ ನಿಮಗೆ ಈ ಒಂದು ದೇವಸ್ಥಾನವನ್ನ ನೀವು ನೋಡ್ಬೋದು. ಈ ಬ್ರಾಹ್ಮಿ ನದಿ ಉಗಮ ಸ್ಥಾನ. ಇದು ತುಂಗಾ ನದಿ ಉಪನದಿ ಆಗಿದೆ. ನೀವು ನೋಡ್ತೀರಾ ಇಲ್ಲಿ ನೋಡಿ ಎಷ್ಟು ಬೃಹತ್ ಆಕಾರದ ನೀರು ಹರಿದು ಬರ್ತಾ ಇದೆ. ತುಂಬಾ ತಣ್ಣಗಿದೆ, ಫ್ರಿಜ್ ವಾಟರ್ ಥರ ಇದೆ, ಅಷ್ಟು ಚೆನ್ನಾಗಿದೆ. ಇದು ಗಿಡಮೂಲಿಕೆಗಳಿಂದ ಬಂದಂಥ ನೀರು ಅಂತ ಹೇಳ್ಬೋದು. ಸೊ ಈ ಪಾವಿತ್ರತೆ ಹೀಗೆ ಇರಲಿ ಅಂದರೆ ಸಾವಿರಾರು ವರ್ಷಗಳ ಹಿಂದೆ ಈ ನೀರು ಹೀಗೆ ಬರ್ತಾ ಇತ್ತು, ಈಗಲೂ ಹಾಗೆ ಬರ್ತಾ ಇದೆ. ಈ ಪಾವಿತ್ರತೆ ನಮಗೆ ಖುಷಿ ಕೊಡೋ ಸಂಗತಿ. ವಿಶೇಷವಾಗಿ ಈ ಪ್ರದೇಶವನ್ನು ಮಾಡಿದ್ದಾರೆ ಅಂದರೆ ಅದೇ ನೀವು ನನ್ನ ಬಲಭಾಗದಲ್ಲಿರುವಂಥದ್ದೇ ಬ್ರಾಹ್ಮಿ ನದಿ ಉಗಮ ಸ್ಥಾನ. ಅಲ್ಲಿ ಕಮಂಡಲ ಗಣಪತಿ ನೀವು ಅಲ್ಲಿ ನೋಡ್ಬೋದು. ಸೊ ಇದು ಸಾಮಾನ್ಯ ಜನಗಳಿಗೆ ಅಂತ ವಿಚಾರ ಅಲ್ದಿದ್ರು ಕೂಡ ಇದು ಬ್ರಹ್ಮನಿಂದ ಹೊರಪಟ್ಟು ಹುಟ್ಟಿದ್ದು ಅಂಥೇಳಿ ಒಂದು ಇತಿಹಾಸದಲ್ಲಿ ನಾವು ಹೇಳ್ಬೋದು. ಸೊ ಚೆನ್ನಾಗಿದೆ. ಇತ್ತೀಚೆಗೆ ಇಲ್ಲಿ ಒಂದು ಪ್ರವಾಸಿ ತಾಣವಾಗಿ ಬದಲಾಗಿರೋದ್ರಿಂದ, ಪ್ರವಾಸಿಗರು ಜಾಸ್ತಿ ಬರೋದ್ರಿಂದ ಈ ಪ್ಲಾಸ್ಟಿಕ್ ಹಾಕೋದ್ರಿಂದ ಏನಾಗ್ತದೆ, ಇಲ್ಲಿ ಪರಿಸರ ಹಾಳಾಗೋದ್ರ ಜೊತೆಗೆ ಪ್ರಾಣಿ ಪಕ್ಷಿಗಳಿಗೆ ಕೂಡ ತುಂಬ ತೊಂದರೆಗಳಾಗುತ್ತೆ. ಇಲ್ಲಿ ಕೆಳಗೆ ಬೆಳಗ್ಗೆ 7:30ರಿಂದ 8:30ವರೆಗೆ ಮಾತ್ರ ಪೂಜೆ ಇರುತ್ತೆ. ಸೊ ವಿಶೇಷ ದಿನಗಳಲ್ಲಿ ಮಾತ್ರ ಮಧ್ಯಾಹ್ನದವರೆಗೆ ಪೂಜೆ ಇರುತ್ತೆ ಅಂತೇಳಿ ಕೆಲವು ಬೋರ್ಡ್ ಹಾಕಿದ್ದಾರೆ. ನೀವು ಆ ಸಮಯದಲ್ಲಿ ಬಂದರೆ ಮಾತ್ರ ಈ ಬ್ರಾಹ್ಮಣ ಉಗಮ ಸ್ಥಾನ ನೋಡ್ಬೋದು. ಬಟ್ ಅಲ್ಲಿ ಕಿಟಕಿಯಲ್ಲಿ ನೋಡಿದ್ರೆ ಆ ಉಗಮ ಆಗೋದನ್ನ ನೀವು ಸಂಪೂರ್ಣವಾಗಿ ಕಾಣ್ಬೋದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ದಯವಿಟ್ಟು ವಿಡಿಯೋ ಲೈಕ್ ಮಾಡಿ. ಹಾಗೆ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಬ್ರಾಹ್ಮಿ ನದಿಯ ತೋರಿಸುವ ಸಣ್ಣ ಪ್ರಯತ್ನವನ್ನು ಈ ವಿಡಿಯೋನ ಮಾಡಿದ್ದೀನಿ. Thank you for.
ನಾನು ನನಗೆ ನಗರ ಹೊಸನಗರ ನನ್ನ ಊರು. ನಾನು ನಮ್ಮ ಅಕ್ಕನ ಮನೆಗೆ ಬಂದೆ. ಇಲ್ಲಿ ಕಮಂಡಲ ಕ್ಷೇತ್ರ ಈ ಕಮಂಡಲ ಕ್ಷೇತ್ರ ಪಾರ್ವತಿ ತಪಸ್ಸು ಮಾಡಿದ ಜಾಗ ಮತ್ತು ಋಷಿಯು ತಪಸ್ಸು ಮಾಡಿದ ಜಾಗ. ಬ್ರಹ್ಮನಿಂದ ವರ ತೆಗೆದು ಬ್ರಾಹ್ಮಿ ನದಿ ಅಂತ ಹೆಸರು ಈ ನದಿಗೆ. ಇಲ್ಲಿ ತೀರ್ಥ ಸ್ನಾನ ಮಾಡ್ಬೋದು, ತೀರ್ಥ ತಗೊಂಡು ಹೋಗ್ಬೋದು. ಇದು ಪುಣ್ಯಕ್ಷೇತ್ರ, ಕಮಂಡಲದ ಕ್ಷೇತ್ರ ಅಂತ ಇದು ಹೆಸರುವಾಸಿಯಾಗಿದೆ.
ನಾರಾಯಣ ದೇವಾಡಿಗ ಅಂತ ನನ್ನ ಹೆಸರು. ಇದು ಕಮಂಡಲ ಗಣಪತಿ ದೇವಸ್ಥಾನ ಅಂತೇಳಿ ಇಲ್ಲಿ ಎಲ್ಲರೂ ಕರೀತಾರೆ. ಇಲ್ಲಿ ಭಾಳ ಹಿಂದೆ ನನಗೆ ಗೊತ್ತಿದ್ದಾಗ ಸಣ್ಣದೊಂದು ಗುಡಿ ಇತ್ತು. ನೀರು ಜಲ ಮೇಲೆ ಬರ್ತಾ ಇತ್ತು. ಅದ್ರ ಪಕ್ಕದಲ್ಲಿ ಒಂದು ಗಣಪತಿ ವಿಗ್ರಹ ಇತ್ತು ನಾನು ನೋಡಿದ ಹಾಗೆ. ಇದರ ಹಿನ್ನೆಲೆ ಏನಂತೇಳಿ ಬಹಳಷ್ಟು ನಮಗೆ ಗೊತ್ತಿಲ್ಲ. ಆದರೆ ಇಲ್ಲಿ ಪಾರ್ವತಿ ದೇವಿಗೆ ಶನಿ ಪರಮಾತ್ಮ ಕಾಡಿಸಿದಾಗ ಈ ಜಾಗಕ್ಕೆ ಬಂದು ತಪಸ್ಸಿಗೆ ಕೂತಂತ ಒಂದು ಜಾಗ ಅಂತ ಹೇಳ್ತಾರೆ. ಆದ್ದರಿಂದ ಆವಾಗ ತಪಸ್ಸಿಗೆ ಕೂತಂಥ ಸಂದರ್ಭದಲ್ಲಿ ಕುಡಿಲಿಕ್ಕೆ ನೀರಿಲ್ದಿದ್ದಾಗ ಯೋಚನೆ ಮಾಡಿದಾಗ ಬ್ರಹ್ಮನ ಒಂದು ತೀರ್ಥಕೊಂಡದಿಂದ ಆ ನೀರನ್ನು ಬಿಟ್ಟಂಥ ಸ್ಥಳ ಇದು ಉಗಮ ಸ್ಥಾನ ಅಂತ ಕರೀತಾರೆ. ಮತ್ತು ಇಲ್ಲಿಯ ಈ ನೀರಿನ ಮಹಿಮೆ ಏನಂತ ಹೇಳಿದ್ರೆ, ಬಾಯಿ ಬರ್ದಿದ್ದ ಮಕ್ಕಳು ಅಥವಾ ಕೈ ಕಾಲು ಇಲ್ದಿದ್ದ ಮಕ್ಕಳು ಇಂಥವರಿಗೆ 21 ದಿವಸ ಇದನ್ನು ತೀರ್ಥ ರೂಪದಲ್ಲಿ ಕೊಟ್ಟರೆ ಅವರಿಗೆ ಗುಣಮುಖ ಆಗುತ್ತೆ ಅಂತ ವಾಡಿಕೆ ಇದೆ. ಅದು ಕೆಲವಷ್ಟು ಜನಗಳಿಗೆ ಆಗಿದೆ. ಮತ್ತು ಇಲ್ಲಿ ಏನಾದರೂ ಒಂದು ಪ್ರಾರ್ಥನೆ ಮಾಡಿಕೊಂಡ್ರೆ ಆ ಗಣಪತಿ ಸ್ವಾಮಿಯಲ್ಲಿ ನಿಮ್ಮ ಒಳ್ಳೆ ಕೆಲಸಕ್ಕೆ ಅವನು ಯಾವತ್ತೂ ವಿಘ್ನಗಳನ್ನು ಮಾಡುವುದಿಲ್ಲ ಅನ್ನೋದು ನಂಬಿಕೆ ನಮ್ಮೆಲ್ಲರಿಗೂ ಇದೆ. ಇಷ್ಟು ಮಾತ್ರ ನನಗೆ ಗೊತ್ತಿರುವಂಥದ್ದು ಇಲ್ಲಿ. ಮತ್ತು ಇಲ್ಲಿ ಎಲ್ಲ ಸ್ವಲ್ಪ ಬಂದು ಹೋದವರೆಲ್ಲರೂ ಸ್ವಲ್ಪ ಏನಾದರೂ ಹರಕೆ ಸೇವೆ ಅಂತ ಮಾಡಿಕೊಂಡು ಹೋದರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಒಳ್ಳೆಯದಾಗಿದೆ, ನಮಗೂ ಒಳ್ಳೆಯದಾಗಿದೆ, ಬಂದವರಿಗೂ ಒಳ್ಳೆಯದಾಗಲಿ ಅನ್ನೋ ಒಂದು ಆ ಗಣಪತಿಯಲ್ಲಿ ಪ್ರಾರ್ಥಿಸ್ಕೊಳ್ಬೋದು. ನೀರಲ್ಲಿ ಇದು ಶನಿದೇವರ ಒಂದು ಮಹಿಮೆ ಏನು ಉಂಟು ಈ ನೀರಿನಲ್ಲಿ. ಆ ಕಾಟ ಏನಾರ ಇದ್ದರೆ, ಪರಮಾತ್ಮನ ಒಂದು ದೃಷ್ಟಿ ಇದ್ದರೆ ಈ ನೀರಿನಲ್ಲಿ ಸ್ನಾನ ಮಾಡಿದರೆ ಒಳ್ಳೆಯದು ಅನ್ನೋದು ನಂಬಿಕೆ ಹೇಳಿದಂಥ ಮಾತು. ಆಮೇಲೆ ಇಲ್ಲಿ ಇನ್ನೊಂದು ಏನಂದ್ರೆ, 21 ದಿವಸ ಬಿಡದೆ ಈ ತೀರ್ಥನ ತಗೊಂಡ್ರೆ ಮಕ್ಕಳಿಗಾಗಲಿ ಅಥವಾ ಒಂದು ಬಾಯಿ ಬರೆದಿದ್ದ ಹುಡುಗ ಇದಕ್ಕಾಗಲಿ ಎಲ್ಲರಿಗೂ ಒಂದು ಅನುಕೂಲ ಆಗುವಂಥ ಒಂದು ಈ ತೀರ್ಥ. ಇಲ್ಲಿ ಮಳೆ ಬರಲಿ ಏನೇ ಬರಲಿ, ಒಂದು ಹುಲ್ಲು ಕಡ್ಡಿ ಕಸ ಏನು ಬರಲ್ಲ, ಪವಿತ್ರವಾದ ನೀರಿದು.
ನೀರು ತುಂಬಾ ತಣ್ಣಗಿರುತ್ತೆ ಯಾವಾಗಲೂ.
ನೀವು ಇದೇ ಥರ ಇರುತ್ತೆ, ಯಾವಾಗಲೂ ಇದೇ ಥರ ಇರುತ್ತೆ. ಒಂದು ಹುಲ್ಲು ಕಡ್ಡಿ ಕಸ ಏನು ಬರಲ್ಲ ಇದರಲ್ಲಿ. ಎಷ್ಟೇ ಮಳೆ ಬಂದರೂ ಏನೂ ಆಗಲ್ಲ.
ಜಾಸ್ತಿ ಮಳೆ ಬಂದಾಗ ಇದು ಕಲ್ಕಾಗತ್ತಾ?
ಇಲ್ಲ ಇಲ್ಲ, ಹೀಗೆ ಇರುತ್ತೆ.
ಹೀಗೆ ಇರುತ್ತೆ, ಹಾಂ ಹಾಂ ಹಾಂ.
ಇಲ್ಲಿ ನನ್ನ ಒಂದು ಬೇಡಿಕೆ ಏನಂದ್ರೆ, ಇಲ್ಲಿ ಯಾರು ಭಕ್ತಾದಿಗಳು ಬಂದರೂ ಕೂಡ ಇಲ್ಲಿ ಸ್ವಚ್ಛತೆಯನ್ನು ಕಾಪಾಡಿ, ಇಲ್ಲಿ ಗಲೀಜು ಮಾಡೋದು ಅಥವಾ ಏನಾದ್ರು ಬಟ್ಟೆ ತೊಳೆಯೋದು ಇದನ್ನೆಲ್ಲ ಮಾಡಬಾರದು ಅಂತ ವಾಡಿಕೆ ಇದೆ. ಅದು ಮಾಡಬಾರದು ಅಂತ ನಾನು ನಿಮ್ಮೆಲ್ಲರಲ್ಲೂ ಪ್ರಾರ್ಥಿಸ್ಕೊಳ್ತೇನೆ.
ಸ್ನೇಹಿತರೆ, ಕಮಂಡಲ ಗಣಪತಿಯನ್ನ ನೋಡಿದ್ರೆ, ಆ ಗಣಪತಿಯ ಬುಡದಿಂದ ಬರುವಂತಹ ಬ್ರಾಹ್ಮಿ ನದಿಯ ಉಗಮವನ್ನು ನೋಡಿದ್ರೆ, ಇದು ಹಾಗೆ ಹರಿದು ಆ ತುಂಗಾ ನದಿಯ ಉಪನದಿಯಾಗಿ ಸೇರುತ್ತೆ, ಬೃಹತ್ ಆಕಾರದ ನದಿಯಾಗಿ ಹರಿಯುತ್ತೆ. ಮೃಗವಧಿಯಲ್ಲಿ ಹರಿಯುವಂತಹ ನದಿ ಇಲ್ಲಿ ಹುಟ್ಟಿದ್ದಂತಹ ಬ್ರಾಹ್ಮಿ ನದಿಯೇ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ. ಒಮ್ಮೆ ಈ ದೇವಸ್ಥಾನ ಭೇಟಿ ಮಾಡೋ ಪ್ರಯತ್ನ ಮಾಡಿ.
ಇಲ್ಲ, ಹೋಗಿಲ್ಲ.
ಈ ನಿಮ್ಮ ಸಹಕಾರದಿಂದನೇ ಇಷ್ಟೊಂದೆಲ್ಲ ವಿಡಿಯೋ ಮಾಡೋಕ್ಕೆ ನಮ್ಗೆ ಅವಕಾಶ ಆಯಿತು. Thank you for watching Chandrasutha YouTube channel.